ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿಗಳು. ಯಾವುದೇ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಈ ಕೆ ಪಿ ಎಸ್ ಸಿ ನಡೆಸುತ್ತಿರುವ, ಅದೇ ರೀತಿ ಕೆ ಎ ನಡೆಸುತ್ತಿರುವ, ಅದೇ ರೀತಿ ಸಾಮಾನ್ಯ ಕನ್ನಡ ಅಸಿಸ್ಟೆಂಟ್ ಪ್ರೊಫೆಸರ್ ಎಂ ಎ ಆದ ಎಂ ಎ ಆದ ಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲು ನಾವು ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಒಂದು ಲಕ್ಷ ಸ್ಯಾಲರಿ ವಿದ್ಯಾರ್ಥಿಗಳೇ, ಒಂದು ಲಕ್ಷ ಸ್ಯಾಲರಿ, ಒನ್ ಲ್ಯಾಕ್. ಅದೇ ರೀತಿ ಈ ಒಂದು ಕೆ ಎ ಡಿಪಾರ್ಟ್ಮೆಂಟ್ ಅಲ್ಲಿ ಐವತ್ತು ಸಾವಿರ ಮ್ಯಾಗ ಇರ್ತದೆ ವಿದ್ಯಾರ್ಥಿ. ಅಂತ ಒಂದು ಜಾಬ್ ಅಲ್ಲಿ ಕನ್ನಡ ಗ್ರಾಮರ್ ಮೇಲೆ ಮೂವತ್ತೈದು ಕ್ವಶನ್ ಇರ್ತವೆ ವಿದ್ಯಾರ್ಥಿ. ಯಾಕಂದ್ರೆ ಈ ಕಮ್ಯುನಿಕೇಶನ್ ಪೇಪರ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಕಮ್ಯುನಿಕೇಶನ್ ಪೇಪರ್ ಅಂದ್ರೆ ಯಾವ್ದಪ್ಪ ಅಂದ್ರೆ ಕನ್ನಡ, ಕಂಪ್ಯೂಟರ್, ಇಂಗ್ಲಿಷ್, ಈ ಮೂರು ಕಲ್ತು ಹಂಡ್ರೆಡ್ ಮಾರ್ಕ್ಸ್ ಇರ್ತವೆ ವಿದ್ಯಾರ್ಥಿಗಳು. ಈ ಮೂರರಲ್ಲಿ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ಕಲಿಯಬೇಕು ವಿದ್ಯಾರ್ಥಿಗಳು. ಯಾಕಂದ್ರೆ ಈ ಮೂರನ್ನು ನಾವು ಚೆನ್ನಾಗಿ ಕಲಿತರೆ ನಾವು ಜಿ ಕೆ ವಿಭಾಗದಲ್ಲಿ ಹಂಡ್ರೆಡ್ಗೆ ಐವತ್ತೈದು ತಗೊಂಡ್ರೆ ಅದೇ ದೊಡ್ಡ ಸಾಧನೆ ವಿದ್ಯಾರ್ಥಿಗಳು. ಯಾಕಂದ್ರೆ ಜಿ ಕೆ ಅಂದ್ರೆ ಸಮುದ್ರದಂತೆ ಆಳವಾಗಿರುತ್ತೆ ವಿದ್ಯಾರ್ಥಿಗಳು. ಯಾಕಂದ್ರೆ ಜಿ ಕೆ ಅಂದ್ರೆ ಹಿಸ್ಟ್ರಿ, ಜಿಯೋಗ್ರಫಿ, ಎಕನಾಮಿಕ್ಸ್, ಪ್ರಚಲಿತ ಘಟನೆಗಳು, ಪರಿಸರ ಅಧ್ಯಯನ, ಮೆಂಟಲ್ ಎಬಿಲಿಟಿ, ಇದೇ ರೀತಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಸಾಕಷ್ಟು ಅಂತಾರಾಷ್ಟ್ರೀಯ ಸುದ್ದಿಗಳು ಮತ್ತು ರಾಷ್ಟ್ರೀಯ ಸುದ್ದಿಗಳು, ಕರ್ನಾಟಕದ ಸುದ್ದಿಗಳು, ಇದೇ ತರ ಹಲವಾರು ಒಂದು ಸಮುದ್ರ ಸಾಗರ ಇದ್ದಂಗೆ ವಿದ್ಯಾರ್ಥಿಗಳು ಜಿ ಕೆ ಅಂದ್ರೆ. ನಾವು ಈಸಿಯಾಗಿ ಸ್ಕೋರ್ ಮಾಡ್ಬೇಕಂದ್ರೆ ಕಮ್ಯುನಿಕೇಶನ್ ಪೇಪರ್ ಅಲ್ಲೇ ಸ್ಕೋರ್ ಮಾಡಬೇಕು. ಆಗ ತಾನೇ ನಾವು ಜಾಬ್ ತೆಗೆದುಕೊಳ್ಳಲು ಹಂಡ್ರೆಡ್ಗೆ ಏಯ್ಟಿ ಪರ್ಸೆಂಟೇಜ್ ಎಲಿಜಿಬಲ್ ಇರ್ತೀವಿ. ಅದ- ಆದ್ದರಿಂದ ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿ ವಿದ್ಯಾರ್ಥಿ. ಕನ್ನಡ ಕನ್ನಡ ತುಂಬಾ ಇಂಪಾರ್ಟೆಂಟ್. ಕನ್ನಡದಲ್ಲಿ ನುಡಿಗಟ್ಟುಗಳ ಮೇಲೆ ಮೂರು ಕ್ವಶನ್ ಬರುತ್ತೆ ವಿದ್ಯಾರ್ಥಿ. ಈಸಿ ಆದ ಟಾಪಿಕ್ ವಿದ್ಯಾರ್ಥಿಗಳು ಇದು. ನುಡಿಗಟ್ಟುಗಳು ಈಸಿ ಆದ ಟಾಪಿಕ್ ಇದು. ತುಂಬಾ ಈಸಿ ಆದ ಟಾಪಿಕ್ ಯಾವ್ದು? ನುಡಿಗಟ್ಟುಗಳು. ಒಂದು ನುಡಿಗಟ್ಟು ಕೊಟ್ಟು ಅದರ ಅರ್ಥವನ್ನು ಕೇಳಿದ್ದಾರೆ ಸಾಕಷ್ಟು ಬಾರಿ. ಇವೆಲ್ಲ ಈ ಹದಿನೆಂಟರಲ್ಲಿ ಹದಿನಾರು ಕೇಳಿದ್ದಾರೆ ಎಕ್ಸಾಮ್ ಅಲ್ಲಿ. ಮುಂದೆ ಬರುವ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿ ಮತ್ತೆ ಕೇಳ್ತಾರೆ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಇವತ್ತಿನ ಟಾಪಿಕ್ ಯಾವ್ದಪ್ಪ ಅಂದ್ರೆ G K three sixty ಡಿಗ್ರಿಯ ಮೂವತ್ತನೇ ಕ್ಲಾಸ್ ವಿದ್ಯಾರ್ಥಿಗಳೇ. ಇಪ್ಪತ್ತೊಂಬತ್ತು ಕ್ಲಾಸ್ಗಳು ಕಂಪ್ಲೀಟ್ ಆಗಿವೆ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಪ್ಲೇ ಲಿಸ್ಟ್ ಹೋಗಿ ನೋಡಿ ವಿದ್ಯಾರ್ಥಿಗಳೇ. ಯಾಕಂದ್ರೆ ಈ ಒಂದು ಯೂಟ್ಯೂಬ್ ಅಲ್ಲಿ ಸಾಕಷ್ಟು ಜನ ಓ- ಇದು ಆಪ್ಷನ್ ಕೊಟ್ಟು ನಾಲ್ಕು ಆಪ್ಷನ್ ಯಾವ್ದು ಸರಿ ಕಾಮೆಂಟ್ ಮಾಡಿ, ಅಲ್ಲಿ ಟೈಮ್ ವೇಸ್ಟ್ ಆಗ್ತದೆ ವಿದ್ಯಾರ್ಥಿ. ಯಾವುದೇ ಒಂದು ಟಾಪಿಕ್ ಕಲಿಬೇಕಾದ್ರೆ ಐದು ನಿಮಿಷದಲ್ಲಿ ನಾವು ಎಲ್ಲ ಪರಿಪೂರ್ಣರಾಗಿರಬೇಕು. ಎಲ್ಲ ಒಂದು ಟಾಪಿಕ್, ಇವೆಲ್ಲ ಟಾಪಿಕ್ ಕಲಿತರೆ ಮಾತ್ರ ನಾವು ಪರ್ಫೆಕ್ಟ್ ಆಗಿ ಎಕ್ಸಾಮ್ ಅಲ್ಲಿ ಆನ್ಸರ್ ಮಾಡಬಹುದು. ಇಲ್ಲಿಕಂದ್ರೆ ಕನ್ಫ್ಯೂಸ್ ಆಗ್ತೀವಿ ವಿದ್ಯಾರ್ಥಿಗಳು. ಯಾವುದೇ ಒಂದು ಟಾಪಿಕ್ ಅನ್ನು ಸಂಪೂರ್ಣವಾಗಿ ಓದಿದ್ರೆ ಆಗ ನಾವು ಕ್ವಶನ್ ಕೇಳಿದಾಗ ಆನ್ಸರ್ ಹೇಳುವ ಸಾಧ್ಯತೆ ಇರುತ್ತೆ. ಅದು ಆಪ್ಷನ್ ಒಂದೇ, ನಾವು ಕ್ವಶನ್ ಒಂದೇ ಓದ್ತಂದ್ರೆ ಆಗಲ್ಲ ವಿದ್ಯಾರ್ಥಿಗಳು. ಯಾಕಂದ್ರೆ ಒಂದು ಪಾಠವನ್ನು ನಾವು ಚೆನ್ನಾಗಿ ಕೇಳಬೇಕು. ಅದೇ ರೀತಿ ವಿದ್ಯಾರ್ಥಿಗಳೇ, ಚೆನ್ನಾಗಿ ಕೇಳಿ. ಅದೇ ರೀತಿ ನುಡಿಗಟ್ಟುಗಳು ಇವತ್ತಿನ ಟಾಪಿಕ್. ಕಣ್ಣಿನಲ್ಲಿ ರಕ್ತ ಬರು, ಕಣ್ಣಿನಲ್ಲಿ ರಕ್ತ ಬರು. ಈ ನುಡಿಗಟ್ಟಿನ ಅರ್ಥ ಏನಪ್ಪಾ ಅಂದ್ರೆ ಯಾತನೆಯಾಗು, ನೋವಾಗು, ಯಾತನೆಯಾಗು ಅಥವಾ ಇನ್ನೊಂದು ಏನಪ್ಪಾ ಅಂದ್ರೆ ನೋವಾಗು. ಇನ್ನೊಂದು ಅರ್ಥ ಕೂಡ ನೋವಾಗು. ಇದು ಕೂಡ ಕೆ ಪಿ ಎಸ್ ಅಲ್ಲಿ ಕೇಳಿದ್ದಾರೆ. ಕೆ ಪಿ ಎಸ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿ. ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಿದ್ದಾರೆ. ಕಣ್ಣಿನಲ್ಲಿ ರಕ್ತ ಬರು ಅಂದ್ರೆ ಯಾತನೆಯಾಗು, ಯಾತನೆ ಯಾಗು. ಅದೇ ರೀತಿ ವಿದ್ಯಾರ್ಥಿ, ಕಣ್ಣುರಿ, ಕಣ್ಣುರಿ. ನಾವು ಯಾರನ್ನಾದರೂ ಸಾಧನೆ ಮಾಡಿದಾಗ ಅವರನ್ನು ನೋಡಿ ಕಣ್ಣು ಉರಿಯುತ್ತೇವೆ ಅಂದ್ರೆ ಅಸೂಯೆ ಪಡುತ್ತೇವೆ, ಹೊಟ್ಟೆ ಕಿಚ್ಚು. ಕಣ್ಣುರಿ ಅಂದ್ರೆ ಹೊಟ್ಟೆ ಕಿಚ್ಚು, ಕಣ್ಣುರಿ ಅಂದ್ರೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು. ಅದೇ ರೀತಿ ವಿದ್ಯಾರ್ಥಿಗಳೇ, ಕನಸಿನ ಗೋಪುರ. ನಾವು ಏನಾದರೂ ಜಾಬ್ ಪಡ್ಬೇಕಂದ್ರೆ ನಾವು ಕನಸಾಗಿ ಕಾಣ್ತೀವಲ್ಲ, ಅದನ್ನು ಕನಸಿನ ಗೋಪುರ ಅಂದ್ರೆ ಭ್ರಮೆ ಎಂದು ಕರೆಯುತ್ತೇವೆ. ಕನಸಿನ ಗೋಪುರ ಅಂದ್ರೆ ಭ್ರಮೆ ಅಥವಾ ಫಲಿಸದ ಆಸೆ, ಫಲವಾಗುವುದಿಲ್ಲ, ಫಲಿಸದೇ ಇರುವ ಆಸೆಯನ್ನು ಕಣ್ಣಿನ ಗೋಪುರ ಅಥವಾ ಭ್ರಮೆ ಎಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಕಪಾಲ ಮೋಕ್ಷ. ಯಾರಾದರೂ ನಾವು ತಪ್ಪು ಮಾಡಿದಾಗ, ಯಾರಾದರೂ ನಮ್ಮನ್ನು ನಾವು ಯಾ- ಯಾವುದೇ ಒಂದು ತಪ್ಪು ಮಾಡಿದಾಗ ಎದುರಿಗಿರೋ ವ್ಯಕ್ತಿ ನಮ್ಮನ್ನು ಉ- ಕಪಾಳಕ್ಕೆ ಹೊಡಿದಾಗ, ಕಣ್ಣಿಗೆ ಏಟು ಬೀಳಿದಾಗ ಅದನ್ನು ಕಪಾಳ ಮೋಕ್ಷ ಎಂದು ಕರೆಯುತ್ತೇವೆ. ಕಪಾಳ ಮೋಕ್ಷ ಅಂದ್ರೆ ಕೆನ್ನೆಗೆ ಏಟು, ಕಪಾಳ ಮೋಕ್ಷ ಅಂದ್ರೆ ಕೆನ್ನಿಗೆ ಏಟು ವಿದ್ಯಾರ್ಥಿಗಳೇ. ಅದೇ ರೀತಿ ಕರಳು ಕಿತ್ತು ಬರು, ಕರಳು ಕಿತ್ತು ಬರು ಅಂದ್ರೆ ನಾವು ಯಾವುದೇ ಒಂದು ಜೀವನದಲ್ಲಿ ಏನಾದರೂ ಕಷ್ಟ ಬಂದಾಗ ಬಹಳ ದುಃಖವಾಗುತ್ತದಲ್ಲ, ಅದನ್ನು ಕರಳು ಕಿತ್ತು ಬರುತ್ತದೆ ಅಂತ ನಾವು ಈ- ಈ ಒಂದು ಮುಂದಿನ ನುಡಿಗಟ್ಟಿನ ಅರ್ಥ ವಿದ್ಯಾರ್ಥಿಗಳೇ. ಈ ಒಂದು ಹಳೆಯ ಭಾಷೆದ ನುಡಿಗಟ್ಟುಗಳು ವಿದ್ಯಾರ್ಥಿಗಳು ಇವೆಲ್ಲ. ಕರಳು ಕಿತ್ತು ಬರ ಅಂದ್ರೆ ಬಹಳ ದುಃಖವಾಗು. ನಾವು ಏನಾದರೂ ಒಂದು ದುಃಖವಾದಾಗ ನಮ್ಮ ಮನಸ್ಸಿನಲ್ಲಿ ಬಹಳ ದುಃಖವಾಗುತ್ತದಲ್ಲ, ಅದನ್ನು ಕರಳು ಕಿತ್ತು ಬರು ಅಂದ್ರೆ ಬಹಳ ದುಃಖವಾಗು.
ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಅದೇ ರೀತಿ ಕೈ ಬಿಡು, ಕೈ ಬಿಡು ಅಂದ್ರೆ ವಂಚಿಸು. ಯಾರಾದ್ರಿಗೆ ಮಾತು ಕೊಡ್ತೀವಲ್ಲ ಅವರಿಗೆ ವಂಚಿಸು, ಕೈ ಬಿಡು ಅವನನ್ನು ಅಂತ ಕೇಳಬಹುದು. ಅದೇ ರೀತಿ ಕೈ ಬಿಸಿ ಮಾಡು, ಕೈ ಬಿಸಿ ಮಾಡು. ನಾವು ಯಾವುದೇ ಒಂದು ಸರ್ಕಾರಿ ಕೆಲಸದಲ್ಲಿ, ಸರ್ಕಾರಿ ಒಂದು ಇದು ಗೌರ್ಮೆಂಟ್ ಆಫೀಸ್ ಅಲ್ಲಿ ಕೆಲಸ ಆಗಬೇಕಂದ್ರೆ ಲಂಚವನ್ನು ಕೇಳ್ತಾರೆ ವಿದ್ಯಾರ್ಥಿ. ಆಗ ಅಥವಾ ಲಂಚ ಅನ್ನೋದಿಲ್ಲ ವಿದ್ಯಾರ್ಥಿಗಳು, ಕೈ ಬಿಸಿ ಮಾಡ್ಬೇಕು ನಮ್ಗೆ ಅಂತ ಒಂದೊಂದು ಭಾಷೆಯಲ್ಲಿ ಒಂದೊಂದು ತರ ಅಂತಾರೆ ವಿದ್ಯಾರ್ಥಿಗಳು. ಕೈ ಬಿಸಿ ಮಾಡಿದ್ರೆ ಲಂಚ ಕೊಡು ಎಂದು ಅರ್ಥ. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಲಂಚ ಕೊಡು. ಅದೇ ರೀತಿ ಕಾಲಿಗೆ ಬುದ್ಧಿ ಹೇಳು ಅಂದ್ರೆ, ಕಾಲಿಗೆ ಬುದ್ಧಿ ಅಂದ್ರೆ ಓಡಿ ಹೋಗು, ಓಡಿ ಹೋಗು. ಮತ್ತೆ ಕಾಲಿಗೆ ಬುದ್ಧಿ ಅಂದ್ರೆ ಕಾಲನ್ನ ಹೊಡೆಯಬಾರದು ವಿದ್ಯಾರ್ಥಿಗಳೇ, ಕಾಲಿಗೆ ಬುದ್ಧಿ ಹೇಳು ಎಂದು ಅರ್ಥ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ಗಳು ವಿದ್ಯಾರ್ಥಿಗಳು ಸಾಕಷ್ಟು ಬಾರಿ ರಿಪೀಟ್ ಆಗಿವೆ. ನೀವು ಕೂಡ ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಅದೇ ರೀತಿ ಕಿವಿ ಕೊಡು, ಕಿವಿ ಕೊಡು ಅಂದ್ರೆ ಸ್ಪಷ್ಟವಾಗಿ ಕೇಳು. ಇನ್ನೊಂದು ಅರ್ಥ ಏನಪ್ಪಾ ಅಂದ್ರೆ ತ- ತಲ್ಲಿನತೆಯಿಂದ ಕೇಳು. ತಲ್ಲಿನತೆಯಿಂದ ಅಂದ್ರೆ ಸ್ಪಷ್ಟವಾಗಿ ವಿದ್ಯಾರ್ಥಿಗಳೇ, ತಲ್ಲಿನತೆಯಿಂದ ಸ್ಪಷ್ಟವಾಗಿ, ಸ್ಪಷ್ಟವಾಗಿ, ಸ್ಪಷ್ಟವಾಗಿ ಕೇಳು ಅಥವಾ ತಲ್ಲಿನತೆಯಿಂದ ಕೇಳು. ಕಿವಿ ಕೊಡು ಅಂದ್ರೆ ಕಿವಿಯನ್ನು ಕಿತ್ತು ಕೊಡಬಾರ್ದು ವಿದ್ಯಾರ್ಥಿಗಳೇ. ಕಿವಿ ಕೊಡು ಅಂದ್ರೆ ಅರ್ಥ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು, ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಯಾವುದೇ ಒಂದು ಪ್ರಶ್ನೆ ಕೂಡ ತುಂಬಾ ಇಂಪಾರ್ಟೆಂಟ್. ಒಂದು ಪ್ರಶ್ನೆಯಿಂದ ಹಲವಾರು ಜನ ಜಾಬ್ಗಳನ್ನು ಕಳೆದುಕೊಂಡಿದ್ದಾರೆ. ನಾನೇ ವಿದ್ಯಾರ್ಥಿಗಳು ಎರಡ್ ಸಾವಿರದ ಹದಿನೇಳರಲ್ಲಿ ನನ್ನ ಸ್ಕೋರ್ ಎಷ್ಟಾಗಿತ್ತಪ್ಪ ಅಂದ್ರೆ, ಎಫ್ ಡಿ ಸ್ಕೋರ್ ಎಷ್ಟಾಗಿತ್ತಪ್ಪ ಅಂದ್ರೆ ಒನ್ ತರ್ಟಿ ಏಟ್ ಆಗಿತ್ತು. ನಮ್ಮೂರಲ್ಲಿ ಒಬ್ಬರದು ಒನ್ ಫಾರ್ಟಿ ಟೂ ಆಗಿತ್ತು. ಒನ್ ಫಾರ್ಟಿ ಟೂ ವಿಷ್ಣು, ನಮ್ಮೂರಲ್ಲಿ ವಿಷ್ಣು ಅನ್ನೋ ವ್ಯಕ್ತಿ ಇದೆ, ವಿಷ್ಣು ರೆಡ್ಡಿ, ವಿಷ್ಣುವರ್ಧನ್ ರೆಡ್ಡಿ ಒನ್ ಫಾರ್ಟಿ ಟೂ ಆಗಿತ್ತು, ನಂದು ಒನ್ ತರ್ಟಿ ಏಟ್ ಆಗಿತ್ತು. ಯಾಕಂದ್ರೆ ನಾನು ಅಷ್ಟು ಸ್ಪಷ್ಟವಾಗಿ ನಾನು ಅವಾಗ ಕೆಲಸ ಮಾಡ್ತಿದ್ದೆ, ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ ವಿದ್ಯಾರ್ಥಿ. ಗೋವಾದಲ್ಲಿ ಗೋವಾದಲ್ಲಿ ಕಟಿಂಗ್ ಶಾಪ್ ಮಾಡ್ತಿದ್ದೆ, ಸೆಲೂನ್ ಶಾಪ್ ಮಾಡ್ತಿದ್ದೆ. ಆದ್ರಿಂದ ನನ್ನ ಸ್ಕೋರು ಎಷ್ಟು ಮಾರ್ಕ್ಸ್ ನೋಡಪ್ಪ ಅಂದ್ರೆ ಐದು ಮಾರ್ಕ್ಸ್ ಅಲ್ಲಿ ನನ್ನ ಜಾಬ್ ಹೋಯ್ತು ವಿದ್ಯಾರ್ಥಿಗಳೇ. ಆಗ ನೀವು ಕೂಡ ಪಾರ್ಟ್ ಟೈಮ್ ಮಾಡಿದ್ರೆ ಕೂಡ ಮನಸ್ಸು ಸ್ಟಡಿ ಮೇಲೆ ಇರ್ಬೇಕು ವಿದ್ಯಾರ್ಥಿಗಳೇ. ನಾನು ಹಲವಾರು ಚಿಂತನೆಯಿಂದ ಸ್ವಲ್ಪ ದೂರವಾಗ್ಬಿಟ್ಟಿದ್ದೆ ಸ್ಟಡಿಗೆ. ಆದ್ರೆ ನಿರಂತರವಾಗಿ ಸ್ಟಡಿ ಮಾಡಿದ್ರೆ ಮಾತ್ರ ನಾವು ಯಶಸ್ಸಾಗಲು ತುಂಬಾ ಸಾಧ್ಯ ವಿದ್ಯಾರ್ಥಿಗಳೇ. ಯಾಕಂದ್ರೆ ಈ ಒಂದು ಸ್ಕೋರ್ ಡಿಫರೆನ್ಸ್ ಕೂಡ ಜಾಸ್ತಿ ಇಲ್ಲ ವಿದ್ಯಾರ್ಥಿಗಳೇ, ಐದೇ ಮಾರ್ಕ್ಸ್. ಮತ್ತೆ ಅದೇ ರೀತಿ ಪಿ ಸಿ ಅಲ್ಲಿ ನನ್ನ ಸ್ಕೋರ್, ಪಿ ಸಿ ನನ್ನ ಹೈಟ್ ಬರಲ್ಲ ವಿದ್ಯಾರ್ಥಿಗಳು. ಹಲವಾರು ಸಲ ಎಕ್ಸಾಮ್ ಬರ್ದೇನೆ, ಹಂಡ್ರೆಡ್ ಸೆವೆಂಟಿ ಏಟ್, ನಮ್ ದೋಸ್ತದ ಐವತ್ತೈದು ಆಗಿತ್ತ ಯಾವ ದಿನಲ್ಲಿ ಆತ ಸೆಲೆಕ್ಟ್ ಆದ. ನನ್ನ ಸೆವೆಂಟಿ ಏಟ್ ಆದ್ರೂ ಕೂಡ ಸೆಲೆಕ್ಟ್ ಆಗಿಲ್ಲ. ನಂದು ಎಷ್ಟಾದ ಹೈಟ್ ಅಂದ್ರೆ ಒನ್ ಸಿಕ್ಸ್ಟಿ ಸೆವೆನ್. ಹೈಟ್ ಎಷ್ಟು ಇರಬೇಕು? ಒನ್ ಸಿಕ್ಸ್ಟಿ ಏಟ್ ಸೆಂಟಿಮೀಟರ್ ಇರಬೇಕು ವಿದ್ಯಾರ್ಥಿಗಳೇ. ಈ ರೀತಿಯಾಗಿ ನಮಗೆ ತುಂಬಾ ತೊಂದರೆ ಆಯ್ತು ವಿದ್ಯಾರ್ಥಿಗಳು. ಅದರಿಂದ ಇವತ್ತು ನಾವು, ನಾನು ನಿಮಗೆ ಹೇಳ್ತೀನಿ, ನಾನು ಕೂಡ ಕಲಿಯಬೇಕು ವಿದ್ಯಾರ್ಥಿಗಳು. ಈ ಸಲ ಜಾಬ್ ನಮ್ದೇ, ಈ ಸಲ ಕಪ್ ನಮ್ದೇ ಹಂಗ, ಈ ಸಲ ಜಾಬ್ ಕೂಡ ನಮ್ದೇ ಆಗಿರಬೇಕು ವಿದ್ಯಾರ್ಥಿ. ಈ ಸಲ P D O, S D A, F D A, K A department, ಅದೇ ರೀತಿ ಟೀಚರ್, ನಂದು ಬಿ ಪೆಡ್ ಕೂಡ ಆಗಿದೆ ವಿದ್ಯಾರ್ಥಿಗಳೇ. B Ped B Ped Bachelor of Education sports teacher complete ಆಗಿದೆ. ಇವು ಕೂಡ ಕಾಲ್ಫಾರ್ಮ್ ಆಗಿ ವಿದ್ಯಾರ್ಥಿಗಳು. ನಾವು ಚೆನ್ನಾಗಿ ಓದಿದ್ರೆ ಮಾತ್ರ ನಾವು ಯಶಸ್ಸಾಗಲು ತುಂಬಾ ಸಾಧ್ಯ ವಿದ್ಯಾರ್ಥಿಗಳು. ಯಾವುದೇ ಕೆಲಸ ಇರಲಿ, ನಿರಂತರವಾಗಿ ಒಂದು ದಿನ ಆದ್ರೂ ಒಂದು ಆರು ಗಂಟೆ ಆದ್ರೂ ಓದಬೇಕು ವಿದ್ಯಾರ್ಥಿಗಳು. ಯಾಕಂದ್ರೆ ತುಂಬಾ ಕಷ್ಟಪಟ್ಟರೆ ಮಾತ್ರ. ವಿಷ್ಣು ವಿಷ್ಣುವರ್ಧನ ನಾನಲ್ಲ ಇಲ್ಲಿ ಅಣ್ಣ ತುಂಬಾ ಬುದ್ಧಿವಂತ ವಿದ್ಯಾರ್ಥಿ, ಯಾವುದೇ ಒಂದು ಆಲೋಚನೆ ಇಲ್ಲ, ಸಿನ್ಸಿಯರ್ ಆಗಿ ಸ್ಟಡಿ ಮಾಡ್ತಿದ್ದ ಅಷ್ಟೊಂದು ಒಳ್ಳೆಯ ವ್ಯಕ್ತಿ ನಮ್ಮೂರಲ್ಲಿ. ಇವಾಗ ಎಫ್ ಡಿ ಜಾಬ್ ಆಗಿದೆ ವಿದ್ಯಾರ್ಥಿಗಳು, ಎಫ್ ಡಿ ಜಾಬ್ ಬೆಂಗಳೂರಲ್ಲಿ. ನಾನು ತುಂಬಾ ಒಳ್ಳೆಯ ಒಳ್ಳೆಯ ವ್ಯಕ್ತಿ ವಿದ್ಯಾರ್ಥಿಗಳೇ. ಯಾರ ತಂಟೆಗೆ ಹೋಗೋದಿಲ್ಲ, ತನ್ನನ್ನು ತಾನು ಜಾಬ್ ಅನ್ನು ತೆಗೆದುಕೊಂಡು ಒಂದು ಉನ್ನತ ಸ್ಥಾನಕ್ಕೆ ಏರಿದ್ದಾನೆ ವಿದ್ಯಾರ್ಥಿಗಳು. ಅದೇ ರೀತಿ ನಾವು ಕೂಡ ಆತನಂಗೆ ಜಾಬ್ ಅನ್ನು ಸಂಪಾದನೆ ಮಾಡಬೇಕು ವಿದ್ಯಾರ್ಥಿಗಳೇ. ಅದೇ ರೀತಿ ಇರ್ಲಿ ಬಿಡ್ರಿ. ಅದೇ ರೀತಿ ಕಿವಿ ಕೊಡು ಅಂದ್ರೆ ತಲ್ಲಿನತೆಯಿಂದ ಸ್ಪಷ್ಟವಾಗಿ ಕೇಳು, ತಲ್ಲಿನತೆಯಿಂದ ಸ್ಪಷ್ಟವಾಗಿ ಕೇಳು. ತಲ್ಲಿನತೆ ಅಂದ್ರೆ ಅಂದ್ರೆ ಸ್ಪಷ್ಟವಾಗಿ ಅಂದ್ರೆ ಕೂಡ ಒಂದೇ ವಿದ್ಯಾರ್ಥಿಗಳೇ. ಅದೇ ರೀತಿ ಕೈ ಕಚ್ಚು, ಕೈ ಕಚ್ಚು ಇದು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳೇ, ಸಾಕಷ್ಟು ಬಾರಿ. ಕೈ ಕಚ್ಚಂದ್ರೆ ನಷ್ಟವಾಗು, ಕೈ ಕಚ್ಚು ಅಂದ್ರೆ ನಷ್ಟವಾಗು. ಅದೇ ರೀತಿ ಕೈ ಚಾಚು, ಕೈ ಚಾಚು ಅಂದ್ರೆ ಸಹಾಯ ಮಾಡು. ಕೈ ಚಾಚು ಅಂದ್ರೆ ಸಹಾಯ ಮಾಡು ಎಂದು ಅರ್ಥ. ಕೈ ಚಾಚು ಅಂದ್ರೆ ಸಹಾಯ ಮಾಡು, ಸಹಾಯ ಕೇಳು. ಅದೇ ರೀತಿ ಕೈ ಚಲ್ಲು ನಿರಾಶನಾಗು. ಕೈ ಚಲ್ ಅಂದ್ರೆ ನಿರಾಶನಾಗು, ಕೈ ಚಾಚು ಅಂದ್ರೆ ಸಹಾಯ ಕೇಳು, ಕೈ ಚಲ್ ಅಂದ್ರೆ ನಿರಾಶನಾಗು. ಕನ್ಫ್ಯೂಸ್ ಆಗ್ಬೇಡಿ. ಅದೇ ರೀತಿ ಕಡಿವಾಣ ಹಾಕು. ಯಾರಾದರೂ ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಮಾತು ಕೇಳದಿಂದ ಮಾತು ಕೇಳದಿಲ್ಲ ಅಂದ್ರೆ ನಮ್ಮ ಅಪ್ಪನವರಿಗೆ ನಿಮ್ಮ ಮಗಗೆ ಕಡಿವಾಣ ಹಾಕಪ್ಪ ಹತೋಟಿಯಲ್ಲಿ ಇಡು ಅಂತ ಹೇಳ್ತಾರೆ ಇನ್ನೊಬ್ಬರು. ನಿಮ್ಮ ನಿಮ್ಮ ಮಗ ಆ ಕಡೆ ಕಡೆ ತಿರುಗತನ, ಅದನ್ನ ಹತೋಟಿಯಲ್ಲಿ ಇಡಂದ್ರೆ ಇನ್ನೊಂದು ಭಾಷೆಯಲ್ಲಿ ಕಡಿವಾಣ ಹಾಕು ಎಂದು ಹೇಳ್ತಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಕಣ್ಣಿಗೆ ಹಬ್ಬವಾಗು. ಕಣ್ಣಿಗೆ ಹಬ್ಬವಾಗಂದ್ರೆ ಏನಪ್ಪಾ ಅರ್ಥ ಅಂದ್ರೆ, ಕಣ್ಣಿಗೆ ಹಬ್ಬವಾಗಂದ್ರೆ ಸಂತೋಷವಾಗು. ಕಣ್ಣಿಗೆ ಹಬ್ಬವಾಗಂದ್ರೆ ಸಂತೋಷವಾಗು. ಕಣ್ಣಿಗೆ ಹಬ್ಬವಾಗಂದ್ರೆ ಸಂತೋಷವಾಗು. ಅದೇ ರೀತಿ ಕರ ಜೋಡಿಸು, ಕೈ ಮುಗಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ನಾವು ನಾವು ಯಾರಲ್ಲಿ ಒಂದು ಸಾಲವನ್ನು ಕೇಳಿದಾಗ, ನಮ್ಮ ಮನೇಲಿ ಹಾಸ್ಪಿಟಲ್ ಪರಿಸ್ಥಿತಿ ಆರಾಮಿಲ್ದಾಗ ನಾವು ಹೋಗಿ ಇನ್ನೊಬ್ಬರಲ್ಲಿ ಕರ ಮುಗಿಸು, ಕರ ಜೋಡಿಸು. ಕರ ಜೋಡಿಸು ಅಂದ್ರೆ ಕೈ ಮುಗಿದು ಸಾಲವನ್ನು ಕೇಳ್ತೇವೆ. ಇಂಥ ಪರಿಸ್ಥಿತಿ ಆದ ನಮ್ಮ ಮನೆಯಲ್ಲಿ ದಯವಿಟ್ಟು ಸ್ವಲ್ಪ ಸಾಲವನ್ನು ಕೊಟ್ಟರೆ ಮತ್ತೆ ಒಂದು ವರ್ಷದಲ್ಲಿ ನಾವು ಹಿಂದಿರುಗಿ ಕೊಡುತ್ತೇವೆ, ಬಡ್ಡಿ ಎಲ್ಲ ಕಲ್ತಂತ ಕೇಳ್ಕೊತೀವಲ್ಲ. ಇನ್ನೊಂದು ಭಾಷೆ ಕರ ಜೋಡಿಸು ಅಂದ್ರೆ ಕೈ ಮುಗಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಧೂಳಿಪಟ. ಧೂಳಿಪಟ ಅಂದ್ರೆ ಧೂಳಿಪಟ ಅಂದ್ರೆ ಏನಪ್ಪ? ನಾಶವಾಗು. ಧೂಳಿಪಟ ಅಂದ್ರೆ ನಾಶ ಮಾಡು. ಯಾವ್ದನ್ನ ಒಂದು ವಸ್ತುವನ್ನು ಧೂಳಿಪಟ ಮಾಡುತ್ತೇವೆ. ಜಾತ್ರೆಯಲ್ಲಿ ನಾವು ಧೂಳಿಪಟ ಮಾಡುತ್ತೇವೆ ಏನಾದ್ರೂ ಜಗಳ ಆದಾಗ, ಆ ತರ ಧೂಳಿಪಟ ಅಂದ್ರೆ ನಾಶ ಮಾಡು. ಅದೇ ರೀತಿ ನೀರಿಗೆ ಹಾಕಂದ್ರೆ ವ್ಯರ್ಥ ಮಾಡು. ನಾವು ಹಣ ಸಂಪಾದನೆ ಮಾಡ್ತೀವಲ್ಲ ಅದನ್ನು ನಾವು ವೇಸ್ಟ್ ಖರ್ಚು ಮಾಡ್ತೀವಲ್ಲ ಅದನ್ನು ವ್ಯರ್ಥ ಮಾಡು ಅಥವಾ ನೀರಿಗೆ ಹಾಕು ಎಂದು ಅರ್ಥ ವಿದ್ಯಾರ್ಥಿಗಳೇ. ಅದೇ ರೀತಿ ಜಿ ಕೆ ತ್ರೀ ಸಿಕ್ಸ್ಟಿಯ ಮೂವತ್ತನೇ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಈ ನುಡಿಗಟ್ಟುಗಳ ಮೇಲೆ ಕನ್ನಡ ಪ್ರಥಮ ಭಾಷಾವಾದ ಕನ್ನಡದ ಮೇಲೆ ಮೂವತ್ತೈದು ಮಾರ್ಕ್ಸ್ ಇರುತ್ತೆ ವಿದ್ಯಾರ್ಥಿ. ಅದೇ ರೀತಿ ಕಡ್ಡಾಯ ಕನ್ನಡದಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನುಡಿಗಟ್ಟುಗಳು ತುಂಬಾ ಇಂಪಾರ್ಟೆಂಟ್. ಅದೇ ರೀತಿ ಕಣ್ಣಿನಲ್ಲಿ ರಕ್ತ ಬರು ಅಂದ್ರೆ ಯಾತನೆ ಆಗು, ಕಣ್ಣೂರಿ ಅಂದ್ರೆ ಅಸೂಯೆ, ಹೊಟ್ಟೆ ಕಿಚ್ಚು. ಅದೇ ರೀತಿ ಕನಸಿನ ಗೋಪುರ ಅಂದ್ರೆ ಭ್ರಮೆ, ಫಲಿಸದ ಆಸೆ. ಕಪಾಳ ಮೋಕ್ಷ ಅಂದ್ರೆ ಕೆನ್ನೆಗೆ ಏಟು, ಕರಳು ಕಿತ್ತು ಬರ ಅಂದ್ರೆ ಬಹಳ ದುಃಖವಾಗು. ಅದೇ ರೀತಿ ಕೈ ಬಿಡು ಅಂದ್ರೆ ವಂಚಿಸು, ಕೈ ಬಿಸಿ ಮಾಡು ಅಂದ್ರೆ ಲಂಚ ಕೊಡು. ಅದೇ ರೀತಿ ಕಾಲಿಗೆ ಬುದ್ಧಿ ಹೇಳಂದ್ರೆ ಓಡಿ ಹೋಗು, ಕಿವಿ ಕೊಡು ಅಂದ್ರೆ ತಲ್ಲಿನತೆಯಿಂದ ಕೇಳು ಅಥವಾ ಸ್ಪಷ್ಟವಾಗಿ ಕೇಳು. ಅದೇ ರೀತಿ ಮನಸ್ಸಿಟ್ಟು ಕೇಳು. ಅದೇ ರೀತಿ ಕೈ ಕಚ್ಚಂದ್ರೆ ನಷ್ಟವಾಗು, ಕೈ ಚಾಚಂದ್ರೆ ಸಹಾಯ ಕೇಳು, ಕೈ ಚಾಚಂದ್ರೆ ಸಹಾಯ ಕೇಳು. ಅದೇ ರೀತಿ ಕೈ ಚೆಲ್ಲಂದ್ರೆ ನಿರಾಶನಾಗು. ಅದೇ ರೀತಿ ಕಟ್ಟಿಡ ಅಂದ್ರೆ ಮೀಸಲಿಡು, ಕಟ್ಟಿಟ್ಟ ಬುತ್ತಿ ಅಂದ್ರೆ ನನಗೆ ಮೀಸಲಿಟ್ಟ ಬುತ್ತಿ ಎಂದು ಅರ್ಥ. ಅದೇ ರೀತಿ ಕಡಿವಾಣ ಹಾಕಂದ್ರೆ ಹತೋಟಿಯಲ್ಲಿಡು, ಕಣ್ಣಿಗೆ ಹಬ್ಬವಾಗಂದ್ರೆ ಸಂತೋಷವಾಗು. ಅದೇ ರೀತಿ ಕರ ಜೋಡಿಸಂದ್ರೆ ಕೈ ಮುಗಿ ಎಂದು ಅರ್ಥ. ಧೂಳಿಪಟ ಅಂದ್ರೆ ನಾಶ ಮಾಡು, ನೀರಿಗೆ ಹಾಕಂದ್ರೆ ವ್ಯರ್ಥ ಮಾಡು. ಇವೆಲ್ಲ ತುಂಬಾ ಇಂಪಾರ್ಟೆಂಟ್, ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಯಾವುದೇ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಕನ್ನಡ ಮೇಲೆ ಕ್ವಶನ್ ಬರುತ್ತೆ ವಿದ್ಯಾರ್ಥಿ. ಇವೆಲ್ಲ ಪ್ಯಾಟರ್ನ್ ಚೇಂಜ್ ಆಗಿದೆ, ಎಲ್ಲ ಒಂದು K P S pattern, K A pattern, P D O pattern ಎಲ್ಲ ಚೇಂಜ್ ಆಗ್ಬಿಟ್ಟದೆ ವಿದ್ಯಾರ್ಥಿಗಳೇ. ಈಗ ಕನ್ನಡ ಸ್ಪೆಸಿಫಿಕ್ ಆಗಿ ಕನ್ನಡ ಮೂವತ್ತೈದು ಮಾರ್ಕ್ಸ್ ಬರೆಯಲೇಬೇಕು, ಇಂಗ್ಲಿಷ್ ಕೂಡ ಬರೆಯಲೇಬೇಕು, ಕಂಪ್ಯೂಟರ್ ಕೂಡ ಬರಬೇಕು. ಯಾವುದೇ ಒಂದು ಕೆಲಸಕ್ಕೆ ಹೋದ್ರೆ ನಮಗೆ ಕನ್ನಡದಲ್ಲೇ ಬರೆಯಕ್ಕಾಗ್ಲಿಕ್ಕಂದ್ರೆ ಕಷ್ಟ ಎಂದು ಇವೆಲ್ಲ ಇಟ್ಟಿದ್ದಾರೆ ವಿದ್ಯಾರ್ಥಿಗಳು. ಇಂಗ್ಲಿಷ್ ಅಲ್ಲಿ ಕೂಡ ಯಾವ್ದಾದ್ರು ಒಂದು ಫ್ಯಾಕ್ಸ್ ಮೂಲಕ ಸರ್ಕಾರಿ ಗೌರ್ಮೆಂಟ್ ಕೆಲಸದಲ್ಲಿ ಇರುವಾಗ ಫ್ಯಾಕ್ಸ್ ಬರ್ತದೆ, ಇಂಗ್ಲಿಷ್ ಓದಲು ಬರೆಯಲು ಬಂದ್ರೆ ಮಾತ್ರ ನಮಗೆ ಹೆಲ್ಪ್ ಆಗುತ್ತೆ. ಈ ಮಾತ್ರ ನಾವು ರಿಟರ್ನ್ ಫ್ಯಾಕ್ಸ್ ಮಾಡ್ಬೋದು. ಈ ರೀತಿಯಾಗಿ ಇನ್ನೊಂದು ಕಂಪ್ಯೂಟರ್ ವಿದ್ಯಾರ್ಥಿಗಳೇ, ನಾವು ಯಾವುದೇ ಒಂದು ವಸ್ತುವನ್ನು ಇಲ್ಲ ಯಾವುದೋ ಒಂದು ಟೈಪ್ ಮಾಡ್ಬೇಕಾದ್ರೆ ಗೌರ್ಮೆಂಟ್ ಉದ್ಯೋಗದಾರರಿಗೆ ಕಂಪ್ಯೂಟರ್ ನಾಲೆಜ್ ಇರಬೇಕಂದ್ರೆ ಇವೆಲ್ಲ ಪ್ಯಾಟರ್ನ್ ಚೇಂಜ್ ಆಗಿದೆ ವಿದ್ಯಾರ್ಥಿ. ದಯವಿಟ್ಟು ನೀವು ಕೂಡ ಈ ಕಂಪ್ಯೂಟರ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಈಸಿ ಆದ ಸಬ್ಜೆಕ್ಟ್ ಯಾವ್ದಪ್ಪ ಕಂಪ್ಯೂಟರ್ ವಿದ್ಯಾರ್ಥಿಗಳೇ. ಮೂವ ಇಪ್ಪತ್ತಾರು ಸಬ್ಜೆಕ್ಟ್ಗಳು ವಿದ್ಯಾರ್ಥಿ, ಇಪ್ಪತ್ತಾರು ಇನ್ಪುಟ್ ಮತ್ತು ಔಟ್ಪುಟ್, ಹಾರ್ಡ್ವೇರ್, ಸಾಫ್ಟ್ವೇರ್, ಅದೇ ರೀತಿ ಡಿವೈಸ್ಗಳು, ಸಂಸ್ಕರಣಗಳು, ಚಿಪ್ಪುಗಳು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಮದರ್ ಬೋರ್ಡ್, ರ್ಯಾಮ್ ಇವೇ ತುಂಬಾ ಈಸಿ ಆದ ಸಬ್ಜೆಕ್ಟ್ ವಿದ್ಯಾರ್ಥಿಗಳೇ. ಅದನ್ನು ನೀವು ಚೆನ್ನಾಗಿ ಕಲಿ. ಅದೇ ಒಂದೇ ವಿಡಿಯೋದಲ್ಲಿ ಮಾಡ್ತೀನಿ. ನಾನು ಬುಕ್ ತಗೊಂಡಿನಿ ವಿದ್ಯಾರ್ಥಿ, ಶಿವಕುಮಾರ್ ಅಂತ M G academy, Mahatma Gandhiji academy, Dharwad book ತರಿಸಿನಿ. ಒಂದಿನ ಲೈವ್ ಆಗಿ ಆ ಬುಕ್ ಅನ್ನು ಓದ್ತೀನಿ ವಿದ್ಯಾರ್ಥಿಗಳೇ. ನೀವು ಓದಿದ್ದು ನೀವು ಪುನಃ ಕೇಳಿದ್ರೆ ಕೂಡ ಮೈಂಡಲ್ಲಿ ಹೋಗುತ್ತೆ ವಿದ್ಯಾರ್ಥಿಗಳೇ. ದಯವಿಟ್ಟು ನಾಳೆ ಮಾಡ್ತೀನಿ. ಈ ಒಂದು ಕ್ಲಾಸ್ ತುಂಬಾ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಯಾವುದೇ ಒಂದು ಕ್ವಶನ್ ಬರುವವರು ಬರಬಹುದು ಮುಂದೆ ಬರುವ ಎಕ್ಸಾಮ್ ಅಲ್ಲಿ. ಇಲ್ಲಿಗೆ G K three sixty degree ಮೂವತ್ತನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.